ಮಾಡ ಬಿಟ್ಟ ಬರ್ತೀಯಾಕ, ಕೂದ ಬಿಟ್ಟ ಅಳತೀಯಾಕ, ಒಳ್ಳೆ ಮಾತನ್ನ ಗೆಳತಿ ನಿಂದ, ಜಗಳ ಹಚ್ಚಬ್ಯಾಡ ಮನಿಗೆ ಬಂದ.
ಸೀತಾ, ದೇವರಿಗೆ ಪೂಜೆ ಮಾಡು.
ಆಯ್ತು ಸ್ವಾಮಿ.
ಸೀತಾ, ಪೂಜೆ ಎಲ್ಲ ಮುಗಿಯುತ್ತೆ. ಆ ನನ್ನ ತಾಯಿಗೆ ಏನೆಂದು ಬೇಡಿಕೊಂಡೆ? ಸೀತಾ, ಏಕೆ ನಿನ್ನ ಕಣ್ಣಲ್ಲಿ ನೀರು? ಏನಾಯ್ತು ಹೇಳು ಸೀತಾ, ಏನಾಯ್ತು ಹೇಳು.
ಏನಂತ ಬೇಡಿಕೊಳ್ಳಲಿ ಸ್ವಾಮಿ, ಏನಂತ ಬೇಡಿಕೊಳ್ಳಲಿ? ಮದುವೆ ಆಗಿ ಹತ್ತು ವರ್ಷವಾದ್ರೂ ಕೂಡ ಈ ನನ್ನ ಮಡಿಲಲ್ಲಿ ಒಂದು ಮಗುವನ್ನು ಕೂಡ ಕರುಣಿಸಲಿಲ್ಲ ಆ ದೇವಿ. ಅಂದಮೇಲೆ ಬಂಜಿಯನೋ ಹಣೆ ಪಟ್ಟವನು ನನ್ನ ಹಣೆಗೆ ಕಟ್ಟಿ ಕಳಿಸಿದ್ದಾನೆ ಆ ದೇವರು. ಅಂದಮೇಲೆ ಆ ದೇವರಲ್ಲಿ ನಾನು ಏನಂತ ಬೇಡಿಕೊಳ್ಳಲಿ?
ಸೀತಾ, ಸಮಾಧಾನ ಮಾಡಿಕೋ. ಮಕ್ಕಳನ್ನ ಕೊಡುವ ಇಚ್ಛೆ ಆ ನನ್ನ ತಾಯಿಗೆ ಇದ್ದರೆ ನಮಗೆ ಖಂಡಿತ ಮಕ್ಕಳನ್ನು ಕೊಟ್ಟೆ ಕೊಡುತ್ತಾಳೆ ತಾಯಿ. ನೀನು ಚಿಂತೆ ಮಾಡಬೇಡ ಸೀತಾ.
ಚಿಂತೆ ಮಾಡಬಾರ್ದು ಅಂದ್ರೆ ಹೇಗ್ರಿ? ಪಕ್ಕದ ಮನೆಯವರಲ್ಲಿ ಮಗು ಅಳುವ ಸತ್ತನ್ನು ಕೇಳ್ತಾ ಇದ್ರೆ ಆ ಮಗುವನ್ನು ಎತ್ತಿ ಮುದ್ದಾಡಬೇಕೆಂಬ ಆಸೆ ಆಗುತ್ತೆ. ನಾನೊಬ್ಳು ಬಂಜಿ ಎಂಬ ಕಾರಣದಿಂದ ನನ್ನ ಕೈಯಲ್ಲಿ ಯಾರು ಮಗುವನ್ನೇ ಕೊಡೋದಿಲ್ಲ. ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಈ ಜಗದಲ್ಲಿ ಯಾರೂ ಇಲ್ಲ.
ಸೀತಾ, ಈ ಜಗತ್ತು ಒಂದು ವಿಸ್ಮಯ. ಮೇಲೆ ಕುಂತ ದೇವರು ನಮ್ಮನ್ನೆಲ್ಲ ಪರೀಕ್ಷೆ ಮಾಡುತ್ತಾನೆ. ಅವನ ಪ್ರಕಾರ ನಾವು ಕೆಲಸ ಮಾಡುತ್ತಾ ಇದ್ದರೆ ನಾವು ಬಯಸಿದ್ದೆಲ್ಲ ನಮಗೆ ಸಿಗುತ್ತದೆ ಸೀತಾ.
ಕನಸು ಮನಸ್ಸಲ್ಲಿ ಕೂಡ ಇನ್ನೊಬ್ಬರಿಗೆ ನಾವು ಕೆಟ್ಟದನ್ನು ಬಯಸಿದವರೇ ಅಲ್ಲ. ಒಂದು ಹೆಣ್ಣಿಗೆ ನೂರಾರು ಆಶೆ ಆಕಾಂಕ್ಷೆಗಳಿರುತ್ತೆ. ಆ ಎಲ್ಲ ಆಶೆ ಆಕಾಂಕ್ಷೆಗಳಿಗೆ ಆ ದೇವರು ಮುಳ್ಳು ಹಚ್ಚಿಬಿಟ್ಟಿದ್ದಾನೆ.
ಸೀತಾ, ಆ ದೇವರಿಗೆ ಕೆಟ್ಟದ್ದನ್ನೆಲ್ಲ ಮಾತನಾಡಬೇಡ. ಆ ದೇವರು ಒಳ್ಳೆಯವನು.
ಆ ದೇವರು ಒಳ್ಳೆಯವನಾಗ್ಲಿ ಕೆಟ್ಟವನೇ ಆಗಲಿ, ಕಣ್ಣಿಗೆ ಕಾಣದಿರೋ ಆ ದೇವರನ್ನು ಪೂಜಿಸೋದಕ್ಕಿಂತ ದಿನನಿತ್ಯ ನನ್ನ ಕಣ್ಣಿಗೆ ಕಾಣೋ ನಿಮ್ಮನ್ನು ಸದಾಕಾಲ ನಾನು ಪೂಜಿಸುವೆ.
ಚಿಂತೆ ಮಾಡಬೇಡ ಸೀತಾ. ಪಂಜ ಎಂಬ ಪಟ್ಟ ಕಟ್ಟಿ ಜನರಿಗೆ ಒಂದಲ್ಲ ಒಂದು ದಿನ ದೇವರು ಬಾಯಿ ಮುಚ್ಚುವಾಗೆ ಮಾಡುತ್ತಾನೆ.
ಏನ್ರಿ ಏನ್ರಿ ನಿಮ್ಮ ಮಾತಿನ ಅರ್ಥ? ಅಂದ್ರೆ ಈ ಬಂಜಿಗೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ ನಿಮಗಿದೆಯಾ? ಇಲ್ಲ ರೀ, ಈ ಬಂಜಿಗೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. ಅದಕ್ಕೆ ಈಗಾಗಲೇ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ನನ್ನದೊಂದೇ ಒಂದು ಮಾತನ್ನು ನಡೆಸ್ಕೊಡ್ಬೇಕು.
ಸೀತಾ, ನೀನು ಇಲ್ಲವರಿಗೆ ಏನು ಕೇಳಿದವಲ್ಲ, ಅದು ಏನೆಂದು ಹೇಳಿ ಸೀತಾ. ನಿನ್ನ ಮಾತು ನಾನು ಖಂಡಿತ ನಡೆಸಿಕೊಡುತ್ತೇನೆ.
ನೀವು ನೀವು ಮತ್ತೊಂದು ಮದುವೆ ಮಾಡಿಕೊಳ್ಳಬೇಕು.
ಸೀತಾ,
ಹೌದು ರೀ,
ಏನು ಹೇಳುತ್ತಿರುವ ಸೀತಾ ನೀನು?
ಹೌದು ರೀ, ನನ್ನಿಂದ ನಿಮಗೆ ತಂದೆ ಆಗೋ ಭಾಗ್ಯವೇ ಸಿಗುತ್ತಿಲ್ಲ ಅಂದಮೇಲೆ ನೀವು ಇನ್ನೊಂದು ಮದುವೆ ಮಾಡಿಕೊಂಡ್ರೆ ತಪ್ಪೇನಿದೆ?
ಸೀತಾ, ನೀನು ಹೇಳುವ ಮಾತು ಸರಿಯಾಗಿದೆ. ಆದರೆ ನಾನು ಇನ್ನೊಂದು ಮದುವೆ ಆದರೆ ಅವಾಗೂ ನನಗೆ ಮಕ್ಕಳಾಗದಿದ್ದರೆ ನೀನು ಬಯಸಿದ ಮಕ್ಕಳ ಸಿಗುವುದಿಲ್ಲ ಸೀತಾ. ನಾನು ನಿನಗೆ ಸಂಪೂರ್ಣ ಸಿಗುವುದಿಲ್ಲ.
ಏನ್ರಿ, ನಾನೀಗೇನ್ ಮಾಡ್ಲಿ? ನಾನೇನೇ ಅಂದುಕೊಂಡ್ರು ಕೂಡ ನನ್ನ ಆಸೆನೇ ನೆರವೇರ್ತಾ ಇಲ್ಲ. ನಾನೀಗೇನ್ ಮಾಡ್ಲಿ?
ಸೀತಾ, ಅಳಬೇಡ, ಬಾ ಮನೆಗೆ ಹೋಗೋಣ. ಸೀತಾ, ಇಲ್ಲಿ ಯಾರ್ದೋ ಮಗು ಅಳುತ್ತಿದೆ ಕಾಣ್ತಿಲ್ಲ.
ಯಾವ್ದೋ ಮಗು ಅಳುತ್ತಿರೋ ಹಾಗಿದೆ. ಯಾರೋ ಈ ಮಗುವನ್ನು ದೇವಸ್ಥಾನದಲ್ಲಿ ಬಿಟ್ಟು ಹೋಗಿದ್ದಾರೆ.
ಹೌದು ಸೀತಾ, ಯಾರ ಬಿಟ್ಟು ಹೋಗಿದೆ ಮಗುವನ್ನು? ಇದರ ತಂದೆ ತಾಯಿ ಯಾರಿರಬಹುದು?
ಏನ್ರಿ, ಈ ಮಗು ನಾವೇ ಸಾಕಿ ಬೆಳೆಸೋಣ. ನನ್ನ ಮಡಿಲಲ್ಲಿ ಮಲ್ಲಿಗೆ ಹೂವು ಅರಳಿದಂತಾಗುವುದು. ಅಂದಮೇಲೆ ಈ ಬಂಜಿ ಮಡಿಲಿಗೆ ಆ ದೇವರು ಬಂಗಾರದ ಜಿಂಕೆ ಅಂತ ಮಗುವನ್ನೇ ಕೊಟ್ಟಿದ್ದಾನೆ. ಏನ್ರಿ, ಈ ಮಗು ನಾವೇ ಸಾಕೋಣ ರೀ.
ಹೌದು ಕಣೆ, ಈ ಮಗುವನ್ನು ನಾವೇ ನಾವೇ ಬೆಳೆಸೋಣ. ಈ ಬಡವನ ಸಾಮ್ರಾಜ್ಯದಲ್ಲಿ ಸೊಕ್ಕಿನ ಶ್ರೀಮಂತರಿಗೆ ಸೇಡಿನ ಕಟ್ಟ ಸರ್ಪವಾಗಿ ಬೆಳೆಸಿ ಆ ದುಷ್ಟ ದೇವೇಂದ್ರ.
ಗೌಡಂತ ದುಷ್ಟರ ಪಾಲಿಗೆ ರಾಜ್ಯಗೆ ಧೀರನಾಗಬೇಕು.
ಏನ್ರಿ, ಈ ಮಗುವಿಗೆ ಪರಶುರಾಮ ಅಂತ ನಾಮಕರಣ ಮಾಡೋಣವೇ?
ಹೌದು ಸೀತಾ, ಪರಶುರಾಮನಂತ ಹೆಸರಿಡೋಣ. ಚರಿತ್ರೆಯಲ್ಲಿ ಜಮದಗ್ನಿಯಾಗಿ ಕೊಡಲಿ ಹಿಡಿದು ಪರಶುರಾಮನಾದ. ಆದರೆ ಈ ಕಲಿಯುಗದಲ್ಲಿ ಬಂಡರಿಗೆ ಸಿಗುವ ಸ್ವಪ್ನವಾಗಿ ದೊಡ್ಡ ಕೊಡಲಿ ಹಿಡಿದು ಪರಶುರಾಮನಾಗಿ ನಾವು ಬೆಳೆಸೋಣ ಸೀತಾ. ಬಾ ಸೀತಾ, ಮನೆಗೆ ಹೋಗೋಣ.
ಆಯ್ತು ಸ್ವಾಮಿ.
ಅಲ್ರಿ, ಎಂತ ಕಾಲ ಬಂದತ್ ನೋಡ್ರಿಪ್ಪ, ಎಂತ ಕಾಲ ಬಂದತ್ ನೋಡ್ರಿ. ಅಲ್ರಿ, ನಾನು ಮಗು ಸಿಕ್ಕತ್ತಂತೆ ದೇವಸ್ಥಾನ ಮುಂದೆ ಹಾಕಿ ಹೋದ್ರ ಈ ಮಕ್ಕಳಲ್ಲಿ ನಾಟಕ ಮಾಡಕ್ ಬಂದ ಮಕ್ಕಳ ಮಗುಳ ತಗೊಂಡ್ ಹೋಗ್ಯಾರ ನೋಡ್ರಿ. ಹಿಂಗಾದ್ರೆ ಹೆಂಗ್ರಿ ಜೀವನ ಮಾಡೋದ್ ಹೆಂಗ್ರಿ? ಹೇಳ್ರಿ, ನೀವಾರ ಹೇಳ್ರಿ ಇಲ್ಲಾರ. ಈ ಮಗು ಯಾರ ಕೈ ಸೇರ್ಬೇಕಾಗಿತ್ ನೋಡ್ರಿ, ಅವ್ರ ಕೈಗೆ ಜೋಪಾನವಾಗಿ ಕೈ ಸಿಕ್ತ ನೋಡ್ರಿ. ಅಲ್ರಿ, ಈ ವಿಷಯ ಮಾತ್ರ ಗುಪ್ತವಾಗಿಡ್ಬೇಕ್ರಿ. ಅಂತಂದ್ರಾಗ ನಮ್ಮ ದೇವೇಗೌಡಗೆ ಏನಾದ್ರು ಗೊತ್ತಾದ್ರ ಅವ ಮಂಗ್ಯನ ಮಗ ಏನು ಬಿಡುದ ಇಲ್ಲ ರೀ. ಮೊದಲೇ ಕಟಕ ಕಟಕ ಇದ್ದಂಗ್ರಿ ಅವ, ಕಟಕ ಕೇವಲ ಇದ್ದಂಗ್ರಿ. ಅಲ್ರಿ, ಅವು ಮಾಡುತ್ತಿರುವ ಅನ್ಯಾಯ ಅತ್ಯಾಚಾರ ಪ್ರಾಪರ್ಟಿದ್ದಕ್ಕೆ ತಕ್ಕ ಶಿಕ್ಷೆ ಹುಟ್ಟಿ ಪಾಪಕ್ಕೆ ತಕ್ಕ ಶಿಕ್ಷೆ ಕೊಡಲು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದ ಪರಶುರಾಮ. ಅವನ ಕೈಯಾಗಿ ಈ ಮಂಗ್ಯನ ಮಗ ಪಾರ ಬರೋದು ವಜನ ಐತ್ರಿ, ಬಹಳ ವಜನ ಐತಿ. ಮತ್ತ ಒಮ್ಮೆ ಸಿಗಬಾರ್ದ ಸಿಕ್ಕ ಈ ಮಂಗ್ಯನ ಮಗನ ಪಾಟ್ನ ಹುಚ್ಚಿ ಹೋಗ್ಕೊಂಡ ಯಾವ ಕಡದ ಕಡದ ಹೆಡ್ಗಿನ ಹಾಕಿ ಬಿಡ್ತಾನ ನೋಡ್ರಿ ಅವ ಪರಶುರಾಮ. ಆಯ್ತ್ರಿ, ನಂದು ಮಾತ್ರ ಇಷ್ಟ ಐತೆ, ನಾ ಹೋಗಿ ಬರ್ತೇನೆ, ಇನ್ನಟ್ ಕಾಯ್ರಿ, ಒಂದ್ ಐದ್ ನಿಮಿಷ ಕಾಯ್ರಿ, ಬಾಳತ್ತೇನಿಲ್ಲ, ಐದ್ ನಿಮಿಷ ಕಾಯ್ರಿ.